ಫ್ರೆಂಡ್ಸ್ ವೆಲ್ಕಮ್ ಟು ಮೈ ಚಾನಲ್ ಸೊಪ್ಪಿನ ಪಲ್ಯ ಮಾಡುವ ವಿಧಾನ ಮೊದಲಿಗೆ ಕ್ಲೀನ್ ಮಾಡ್ಕೊಂಡಿದ್ದೀನಿ ನಾನು ಮೆಹಂತಿ ಸೊಪ್ಪಿನೆಲ್ಲ ಇವಾಗ ಈ ಮೆಹೆಂದಿ ಸೊಪ್ಪನ್ನು ಕಟ್ಟಿಂಗ್ ಮಾಡ್ಕೊಳ್ಳಿ ಚಿಕ್ಕ ಚಿಕ್ಕದಾಗಿ ಇವಾಗ ಮೆಹಿ ಸೊಪ್ಪನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಸ್ವಲ್ಪ ಆಯಲನ್ನು ಹಾಕ್ಕೊಳ್ಳಿ ಸಾಸಿವೆ ಹಾಕ್ಕೊಳ್ಳಿ ಜೀರಿಗೆ ಹಾಕ್ಕೊಳ್ಳಿ ಇವಾಗ ಹೆಚ್ಚಿಟ್ಟಿರುವಂತಹ ಚಿಲ್ಲಿ ಮತ್ತು ಆನಿಯನ್ ಹಾಕ್ಕೊಳ್ಳಿ ತುಂಬಾ ಚಿಂತಲಿ ಇದೆ ಮಾಡೋದು ಜಾಸ್ತಿ ಏನು ತುಂಬಾ ಏನು ಬೇಯ್ದು ಬಿಡಕೊಂಡೆ ನಾ ಸ್ವಲ್ಪ ಬೆಂದಿತ್ತು ಸಾಕು ಚೆನ್ನಾಗಿದೆ كده ಸ್ಪನ್ನರ್ ನಾನು ಹಾಕೊಂಡೆ ಹಾಕಿಕೊಳ್ಳೋಣ ಒಂದು ಕಪ್ ಆಗಿರೋ ಹಾಗೆ ರಜೋಂಗಿಟ್ಟು ಜಾಸ್ತಿ ತೊಗಣೆ ಮಿಲಾಗಿ ತುಂಬಾ ಜಾಸ್ತಿ ಆಗಿತ್ರ ಮತ್ತೆ ತಿನ್ನೋಕಾಗಲ್ಲ ಹಾಕು ಆದ್ರೆ ನೋಡಿ ಹಾಕಿಕೊಳ್ಳೋಣ ಇವಾಗ ಮೈನ್ಕೇ ಹಾಕಂತಾ ಇದೀನಿ ಚොಲ್ಕ ಲೋ ಫ್ಲೇಮ್ ಅಲ್ಲಿ ಬೇಯಿಸ್ಕೊಳ್ಳೋಣ